ವೇದಿಕೆಡಿತ್ತಿನ ನಮ್ಮ ಆತ್ಮೀಯರಾಯನ ಸುನೀಲ್ ಕುಮಾರ್ರೆ, ಅಂಚನೆ ವೇದಿಕೆಡಿತ್ತಿನ ಮಾತಾ ಗಣ್ಯರೇ, ಮೂಲ್ ಸೇರ್ದಿನ ಪರಶುರಾಮನ ಮಾತಾ ಭಕ್ತರೆ, ಇನಿ ಪರಿಸ್ಥಿತಿ ಒಡೆಮುಟ್ಟೆ ಎತ್ತದನ್ ಪಂಡ ದುಂಬು ಅಲ್ಪ ವರ್ಷದ ಆಳ್ವಿಕೆ ನಮ್ಮ ತೂತ 2004 ಬೊಕ್ಕ ನಂಗೆ ಗೊತ್ತಾಯಿನಿ ಕೋಟಿ ಚೆನ್ನೆ ಥೀಮ್ ಪಾರ್ಕ್ ಪಂಡೈನ ಅಲ್ತ ಬೊಕ್ಕ ನಮನ ಒಂದು ಬಸ್ತಿದ ಕೆಲಸ ಪುಮರಣಿ ನಮ್ಮ ಆನೆ ಕೆರೆತ ದುಂಬು ನಿಕುಲ್ ತೂತಾರ ಅಲ್ಪ ವರ್ಷ ದುಂಬುದ ಅಕಲ್ನ ಕಾರ್ಯಕಾಲ ತೂತಾರ ಎಂಚೆತ್ತನಂದು ಅಲ್ತ ಬೊಕ್ಕ ನಮ್ಮ ಕಾರ್ಲದ ಮಾರಿ ಗುಡಿಪು ಅವತ್ತ ಅಂದೆ ಮೇನ್ ಮುದ್ದ ನಮನ ಒಂದು ಪರಶುರಾಮ ಥೀಮ್ ಪಾರ್ಕ್. ಒಂಜಿ ತಿಂಗಳು ಬೈಲೂರುಡು ಬಾರಿ ಮಲ್ಲ ಕಾರ್ಯಕ್ರಮ ದೇಶ ವಿದೇಶ ಮುಟ್ಟ ನಮ್ಮ ಕಾರ್ಲ ಏನ ಬಂದು ಇಡೀ ಲೋಕೋ ಗೊತ್ತಾತಿನ ಬಂಡ ಈ ಪರಶುರಾಮ ಥೀಮ್ ಪಾರ್ಕ್ ಹಿಡ್ದು ಬೊಕ್ಕ. ಇನಿ ಒರಿ ಶಾಸಕೆಪ್ಪು ಏರ್ಲೆಪ್ಪು 2004 ಬೊಕ್ಕ ನಿಗುಲು ಆರ್ ಮಲ್ದಿನ ಬೇಲೆನ ಲೆಕ್ಕ ಮಲ್ಪೊಡು. ಇನಿ ಅಭಿವೃದ್ಧಿಲ ಆರೇ ಮಲ್ಪುನು ಎಲ್ಲ ಅಪಪ್ರಚಾರ ಅನ್ನಾಗ ಹೋರಾಟಲ ಆರೇ ಮಲ್ಪುನಂಡ ಬೊಕ್ಕ ನಮ್ಮ ಮೂಲಿಪ್ಪುನ ಏನಕ್ಕೆ ನಮ್ಮ ನಮ್ಮ ಖಾಲಿ ಈ ಏರಿಯಾದ ಜನಕುಲು ಈತೆತ್ತು ನಮ್ಮ ಇಂಚಿನ ಪುರ ಅಭಿವೃದ್ಧಿದ ಕೆಲಸ ಉಂತಾರೆ ಬರ್ನಾಗ ನಮ್ಮ ಮಸ್ತ್ ಮಲ್ಲ ಸಂಖ್ಯೆ ಜನ ಸೇರುಡು. ಅದಾಗ ಎದುರು ಪೋಯಿನಕ್ಲೆಗೆಲ್ಲ ಕಾನ್ಫಿಡೆನ್ಸ್ ಲೆವೆಲ್ ಹೆಚ್ಚಾಪುಣು. ನಮ್ಮ ಅವೇನ್ ಬಿಡ್ದು ನಮ್ಮ ಖಾಲಿ ವಾಟ್ಸಪ್ ಗ್ರೂಪ್ ಲೇಡ್ ಅವೇನ್ ಮೆಸೇಜ್ ಫಾರ್ವರ್ಡ್ ಮಲ್ಪುನು. ಈ ಸಾರಿ ಕೆಲವು ವಾಟ್ಸಪ್ ಗ್ರೂಪ್ ದಕ್ಲೇನ್ ತುಯ್ಯಾನ್ ಆ ಪರಶುರಾಮನೆಕ್ ಬೇತಕಲ್ನ ಮಂಡೆ ತಿಕ್ಕಾದು ಅವ ಪರಶುರಾಮನಕ್ಲೆಗ್ ಉಂದು ಮಲ್ಪಿ ನಮ್ಮದ ಲೈಕ್ ಮಲ್ಪೊಡುಂದು ದಾಯಪಂಡ ಪರಶುರಾಮ ಒಂಜಿ ಮಲ್ಲ ಶಕ್ತಿ ನಮ್ಮ ತುಳುನಾಡ್ದ ಸೃಷ್ಟಿಕರ್ತೆ. ಅಂಚಾದಿಪ್ಪನಾಗ ಅಂಚಿನ ಪುರ ಕೆಲಸ ಮಲ್ಪನ ನೀಚ ಕೆಲಸ ಒಂದು ಮನಸ್ಥಿತಿ ಅಂಚಿನ ಆಕಲ್ನ ಏರೇ ಮಲ್ಪೇರ ನಮ್ಮ ರಾಜಕೀಯ ಮಲ್ಪರೆ ಮಸ್ತ್ ವಿಷಯలుಲ್ಲ, ಸಾವಿರ ವಿಷಯಲ್ಲ ಮಾತಾಡಲ ರಾಜಕೀಯ. ಈ ಅಭಿವೃದ್ಧಿ ಎಂಚಿನ ರಾಜಕೀಯ ನಡೆದು ರಾಜಕೀಯ ಹೊಡೆದು ಮಿತ್ತು ಬತ್ತ ನಮ್ಮ ಉಂತೋಡು ಒಂದು ನಮ್ಮ ಊರ್ದಕ್ಲಿಗೆ ನಮ್ಮ ಊರ್ದ ಅಭಿವೃದ್ಧಿಗೆ ಆತರ ಮಲ್ದಿನ ಕೆಲಸ ಬೈಲೂರು ದಕ್ಕಲಿಪ್ಪು ಅತ್ತ ನಮ್ಮ ಕಾರ್ಲ ತಾಲೂಕತ್ತು ಬೇತ ತಾಲೂಕುಡ್ಲ ಜನ ಬರುವಂತೇರು. ಇನ್ನು ಈತ ಅಪಪ್ರಚಾರ ಮಲ್ತೊಂದುಲ್ಲೇರು ಪಂಡ ಪಂಡ ಪೂರ ವಿಷಯಗಳು ನಮ್ಮ ರೆಡಿ ಆದುಲ್ಲ. ನಿಕುಲು ಐಟ್ ಅವ್ಯವಹಾರ ಆತನ ತನಿಖೆ ಮಲ್ಪ್ಲೆ ಏನ ಬೋಡೋ ಮಲ್ಪ್ಲೆ ಅಕಳ್ಳ ರಿಕ್ವೆಸ್ಟೇ ಮಲ್ತೊಂದುಲ್ಲ ನಮ್ಮ ಇನಿ ಮುಟ್ಟ ನಮ್ಮ ಆಂದೋಲನ ಮಲ್ದು ಜೀನಿ ದಯಪಂಡ ಇತ್ತ ಆಚಾರ ಸಂಹಿತೆ ಉಂಡು ನಮ್ಮ 4 ತಾರೀಕು ಮುಟ್ಟ ಆಂದೋಲನ ಪರ ಮಲ್ಪರ ಪೂಜಿ ಆ ವಿಷಯಕ್ಕೆ ಪೋರ್ಲ ಪೂಜೆ ಆಂದೋಲನ ಮಲ್ತನ ನಮ್ಮನೇ ಲಾಸ್ ನಮ್ಮನ ಟೈಮ್ ವೇಸ್ಟ್. ಏನಕ್ಕೆ ನಮ್ಮ ಊರ್ದ ಬೇಲೆ ನಮ್ಮ ತಾಲೂಕದ ನಮ್ಮನ ಊರ್ದ ಬೇಲೆ ಪುನಗ ನಮ್ಮ ಆಂದೋಲನ ಏನಕ್ಕೆ ಮಲ್ಪುನು ಆಂದೋಲನ ಮಲ್ಪುನು ಎರಡ ಪಿದಾಯ್ದ ಕಳ್ಳ ಎರಡ ನಮ್ಮನ ನಮ್ಮಡ ಒಂದು ಯುದ್ಧ ಗಿದ್ದ ದುಂಬುದ ಅಂಚ ಅಂಚ ಅಂದ ಒಂದು ಆಂದೋಲನ ನಮ್ಮ ಮಲ್ಪುನ ಅಗತ್ಯ ಉಂಡ ನಮ್ಮನ ಊರುಡು ಎಡ್ಡೆ ಕೆಲಸ ಆಪುಂಡ ನಮ್ಮ ಮಾತೆರ್ಲ ಸೇದು ಒಗ್ಗಟ್ಟಾದ ಒಂದು ಮಲ್ಪೊಡು ಇಂಚಿನ ಪುರ ಬೇಲೆಗೆ ಸಪೋರ್ಟ್ ಮಲ್ಪೊಡು. ಇಂಚೆನೆ ನಮ್ಮ ನಮ್ಮ ನನ್ನಲ ಪಿರ ಪಿರ ಉಂತ್ಯಾಡ ನನ್ನವರಿ ಬೇಲೆ ಮಲ್ಪುನ ಐತೆ ಅಭಿವೃದ್ಧಿ ಏನನ್ನ ಕುಲ್ತು ಯಾರು ರಸ್ತೆಪ್ಪು 2004 ದುಂಬುದರ್ ನಿಕುಲ್ ತೂತಾರು ಅಲ್ತು ಬೊಕ್ಕಲ ಅವೇ ಜನಕುಲ್ ನಮ್ಮ ಮೂಲ್ ಮಾತೇರ್ಲಲ್ಲ. ಯಾನೇನಿ ಸುನೀಲ್ ಕುಮಾರ್ ನೊಟ್ಟು ಏನೇ ಕುಲ್ಲೆ ಪಂಡ ಕೇವಲ ಕಾರ್ಲದ ಅಭಿವೃದ್ಧಿಗಾತ್ರ ಆರು ನೊಟ್ಟು ಕುಲ್ಲೆ ಬೇತೆ ವಾ ಸ್ವಾರ್ಥಲ ಸುನೀಲ್ ಕುಮಾರ್ ಎಂಕಜ್ಜಿ ನಮನ ಊರ್ದ ಅಭಿವೃದ್ಧಿ ಮಲ್ತೊಂದುಲ್ಲೇರು ಆರ್ನೊಟ್ಟು ನಮ್ಮ ಸೇರೋಡು ಮನಸಾರೆ ಬೊಕ್ಕ ಏನೇ ನಮ್ಮ ತಾಕತುಂಡ ಅವು ಆರ್ನೊಟ್ಟು ಅಂಚಿನ ನೊಟ್ಟು ಇಚಿನ ಊರ್ದ ಅಭಿವೃದ್ಧಿ ಅಪನೆಂಚ. ಇನಿ ಪ್ರತಿ ಅಭಿವೃದ್ಧಿಯ ಕಾರ್ಯಡ್ಲ ಅಡ್ಡ ಬರ್ಪುನ ಅಂಡ ಬೊಕ್ಕ ಅಭಿವೃದ್ಧಿ ಎರೆಗ್ ಎರೆಗಾತ್ರ ಅಭಿವೃದ್ಧಿ ನಿಕುಲ್ ಪನೋಡೆಂಕ್. ಇನಿ ನಮ್ಮತ್ತೆ ಈತ್ ಮಲ್ಲ ಈತ್ ಎಡ್ಡೆ ಕಾರ್ಯಕ್ರಮ ಅಂಡು ಒಂಜಿ ತಿಂಗಳು ನಮ್ಮ ಬಾರಿ ಪೊರ್ಲುದ ಕಾರ್ಯಕ್ರಮ ಲಕ್ಷ ಗಟ್ಟಲೆ ಜನ ಬತ್ತು ಪೋಯರು. ಲಾಸ್ಟ್ ದಿನ 50,000 ಜನ ಸೇರಿದಿತ್ತೀರ ಬೈಲೂರು ಎನ್ನರ ಸಾಧ್ಯ ಅಜ್ಜಿ 50,000 ಜನ ಬೈಲೂರು ಬತ್ತು ಸೇರೋಲ್ಯ ಬಂದು ಇಂಚಿನ ಪುರ ಮಲಮಲ್ಲ ಪರಿಕಲ್ಪನೆ ಒಂದು ಬೇಲೆ ಮಲ್ತೊಂದಿಪ್ಪುನಾರು ಸುನೀಲ್ ಕುಮಾರ್. ಅರೆಗೆ ನಮ್ಮ ಇಂಚಿನ ಟೈಮ್ ಸಪೋರ್ಟ್ ಮಲ್ತಿಜಿಡ ಸಪೋರ್ಟ್ ಮಲ್ಪನ್ ಬೊಡ್ಚಿ ಸರಿ ಇತ್ತಿನ ವಿಷಯಕ್ಕೆ ಸಪೋರ್ಟ್ ಮಲ್ಪಲೆ ಆರು ಬೊಡ್ಚಾಂದಿನ ಮಲ್ತೆ ಡೈರೆಕ್ಟ್ ಏನು ಸಪೋರ್ಟ್ ಮಲ್ಪಲೆ ಎರಡಲ್ಲ ಪನ್ಪುಜಿ. ಇನಿ ಅಭಿವೃದ್ಧಿ ಮಲ್ದೆ ರವಾರ್ನ ತಪ್ಪ ಇಂಚಿನ ಪುರ ನೀಚ ಮನೋವೃತ್ತಿ ಪನ್ಪೆರದ ಅಕಲಿಗೆ ನಮ್ಮ ನನ್ನ ಸಪೋರ್ಟ್ ಮಲ್ಪರೆ ಬಲ್ಲಿ ಅಕಲಿ ನೆಚ್ಚಿ ನಮ್ಮ ಓಲೈಕೆ ನಮ್ಮ ಪನ್ಪೆರ್ದ ಇಜ್ಜಿ ಅಕುಲ್ ಎಡ್ಡೆ ಜನ ಮುಕುಲ್ ಎಡ್ಡೆ ಏರ್ಲ ಎಡ್ಡೆ ಜನ ಅಜ್ಜಿ ಕಾರ್ಲದ ಏರ್ ಅಭಿವೃದ್ಧಿ ಮಲ್ಪೆ ನಮನಕ್ಕೆ ಏರ್ ಊರಿಗೆ ಎಡ್ಡೆ ಮಲ್ಪೆ ಆ ಎಡ್ಡೆ ಜನ ಇಂಚಿನ ಅಡ್ಡ ಬರ್ಪನಕುಲು ಏರ್ಲ ಎಡ್ಡೆ ಜನ ಕುಲತ್ ದಾಪಂಡ ಒಂದು ಊರ್ದ ವಿಷಯ ಒಂದು ಏರ್ನಲ್ಲ ಪರ್ಸನಲ್ ಸುನಿಲ್ ಕುಮಾರ್ನ ವಿಷಯ ಅತ್ತು ಅತ್ತ ಎಂಕಲ್ನ ಏರ್ನಲ್ಲ ವಿಷಯ ಅತ್ತ ಅತ್ತ ನಿಖಲ್ನ ವಿಷಯ ಅತ್ತು. ಇನ್ನು ಏನಲ್ಲ ಒಂಜಿ ಊರುಡಿ ಎಡ್ಡೆ ಆಪುಂಡು ಮೂಲ ಒಂಜಿ ರಿಕ್ಷಾ ದಾಖಲೆಗ್ ನಾಲ್ ಜನಕ್ಕೆ ಬೇಲೆ ಏನ ನೆಡ್ದು ಏತ್ ಪುರ ವಿಷಯಲು ಪನ್ನೆ ಅನ್ನಿಕ್ಲೆಗ್ ನೆಟ್ಟು ಏತು ವಿಷಯ ಏತು ಜನಕ್ಕೆ ಲಾಭ ಉಂಡು ಏತು ಬಡವೇರೆಗೆ ಪುರ ನೆಡ್ದು ಲಾಭ ಲಾಭ ತಿಕ್ಕರ ಚಾನ್ಸ್ ಉಂಡು. ಅಂಚಿನ ಪುರ ಎಡ್ಡೆಡ್ಡೆ ಯೋಜನೆ ತಡೆಪುನ ಪುರ ಕಾರ್ಯಕ್ರಮ ದಿವನ್ವೇರ್ ಮುಕುಲು ಮುಕುಳ್ಳ ಬೇತದಲ್ಲ ಮುದ್ದಜ್ಜಿ ಯಾನ ವೈಯಕ್ತಿಕವಾದ ಯಾರನ್ನ ಟೀಕೆ ಮಲ್ಪರೆ ಪೋಪುಜಿ ದಯಪಂಡ ಒಂದು ಒರಿಯಾಗ ನಮ್ಮ ಕಾರ್ಲದ ಪ್ರಜೆಯಿಂದ ಅಂಡ ಆಗ ಅರ್ಥ ಅವಡು ಮೂಲ ಏನ ಒಂದುಂಡು ಒಂದೇನು ಏನೇನು ಎಂಕುಲು ಉಂತ ಒಂದುಲ್ಲ ಅಕ್ಲೇಗ ದೇವರೇ ಬುದ್ಧಿ ಕೊರಡ ಮಾರಿ ಅಮ್ಮಪುರ ಇಂಚಿನ ಪುರ ಬೊಡ್ಚಾಂದಿನ ಕೆಲಸ ಮಲ್ಪರೆ ಅಕ್ಲೆ ಏನಕ ಆ ಟೈಮ್ನ ಎಡ್ಡೆ ಕೆಲಸ ಮಲ್ಪರೆ ಯೂಸ್ ಮಲ್ಪಲೆ ಇತ್ತಿನ ಅಪಪ್ರಚಾರ ಮಲ್ಪುನು ಇತ್ತಿನ ಬೊಡ್ಚಾಂದಿನ ಪಾತೇರ್ನು ಸುನೀಲ್ ಕುಮಾರ್ ಏನಾರ್ನ ಇಲ್ಲದ ಬೇಲೆ ಮಲ್ದಿನ ಊರುಗಾತ್ರ ಅಭಿವೃದ್ಧಿಗಾತ್ರ ಮಲ್ದಿನಿ ಊರ್ದ ಬೇಲೆ ಮಲ್ದಿನಿ ಅವರ ಏತ್ ಬೇಲೆ ಮಲ್ತೇರಾರ್ ಕಾಣೆ ಬಯ್ಯ ಜಪ್ಪಂದೆ ಬುಡದಿ ಜೋಕ್ಲೆ ಟೈಮ್ ಕೊರಂದೆ ತಿರ್ಗೊಂದು ಬಲಿ ಬರೊಂದು ಓಲೋಲು ಬ್ಯಾಂಗ್ಳೂರು udupi kundapura ಇಡೀ ಲೋಕ ತಿರ್ಗೊಂದು ಲೇರಾರ್ ಪಾಪ ಇನಿಲ್ಲ ಎರೆಗಾತ್ರ ಮಾತೆರೆಗ್ಲ ಅಕ್ಲಕ್ಲ ಫ್ಯಾಮಿಲಿ ಲೈಫ್ ಉಂಡು ಎಂಕಲ ಉಂಡು ಯಾಲ್ಲ ಒಂಜಿ ಲಿಮಿಟ್ ಮುಟ್ಟ ಇಕ್ಲ ಟೈಮ್ ಕೊರುಲಿ ಅಂಡಾರ್ ಪೂರ ಟೈಮ್ ನಮ್ಮ ಕಾರ್ಲ ತಾಲೂಕಾದ್ರೆ ಮೀಸ ದೀತಿದ್ದಾರ ನಮಕ್ ಅರ್ಥ ಅವಡು ಒಂದು ನಮನ ಆಂದೋಲನತ್ ನನ್ನ ನಮಕ್ಕಿತ್ತ ಕೋರ್ಟ್ ಆರ್ಡರ್ ಆತನು 4 ತಿಂಗಳದಲ್ಲೇ ಮಲ್ತುಗೊಲ್ಲಂದು ಎಂಕುಲು ರಾಜ್ಯ ಸರ್ಕಾರದ ಬೊಕ್ಕ ಜಿಲ್ಲಾಡಳಿತದ ರಿಕ್ವೆಸ್ಟ್ ಮಲ್ತೊಂದುಲ್ಲ ಆಯ್ನಾತ್ ಬೇಗ ಈ ಬೇಲೆನು ಮುಗಿಪಾದ್ ನಮ್ಮ ಜನಕ್ಲೇಗಾತ್ರ ಒಂದೇನು ಮುಕ್ತ ಮಲ್ತುಕೊರ್ಲೆ ಇಜೆಂಡ ನೇಡು ದುಂಬುದ ಆಂದೋಲನ ಬಾರಿ ಭಯಂಕರವಾಯಿನ ಆಂದೋಲನ ಮಲ್ಪ ಎಂಕುಲು ಈ ವೇದಿಕೆಡೆ ಅನ್ಪನೊಂದುಲ್ಲೆ ಇಂಚಾತ್ ಪತಿರುವ 25,000 ಜನ ಸೇರಾದ ಆಂದೋಲನ ಮಲ್ಪ ಎಂಕುಲು ನೆಕ್ಕತ್ರ ದಯಪಂಡ ಒಂದು ಒಂದು ಊರ್ದ ಅಭಿವೃದ್ಧಿದ ಕೆಲಸ ಒಂದು ರಾಜಕೀಯ ವಿಷಯ ಅತ್ತು ಅಭಿವೃದ್ಧಿ ಉಂತ ಅನ್ಪಂಡ ಐಕ ಆಂದೋಲನ ಆವಡೆ ಇತೋರ್ತೆ ಅಂಕುಲ ಆಂದೋಲನ ಮಲ್ಪಜಿ, ಆಂದೋಲನ ನನ ಮಲ್ಪರೆ. ಅಂಚಾದ ಹೆಚ್ಚು ಪಾತೆರುಜಿ ಪಾತೆರ ನಲ್ಲ ಕೆಲವು ಜನ ಒಳ್ಳೇರು ಬೊಕ್ಕ ಒಂದೇ ನಮ್ಮ ಮಾತೆರ್ಲ ಅರ್ಥ ಮಲ್ತು ನೋಡು. ಒಂದು ಏನ ವಿಷಯ ಅಂದ್ ಒಂದು ಪ್ರತಿ ಒರೆಗಳ ಮನ ಮುಟ್ಟವನ ಕೆಲಸ ಲಾವಡ್ ನೆಟ್ ಪಂಡ ನೆಟ್ ಏನ ಷಡ್ಯಂತ್ರ ಒಂದುಂಡು. ನಮನೆ ಅವೇನು ವಾಟ್ಸಪ್ ಬೊಕ್ಕದಕ್ಕಲೆ ಅವೇನು ಬತ್ತಿನ ಏನನ್ನ ಪಾಡಿರಂದ ಅವೇನು ಕುಡೋರಿಯ ಫಾರ್ವರ್ಡ್ ಮಲ್ಪನತ್ತೆ ಅವೇನು ಅವೇ ಅಡೆ ಉಂತಾದ ಕ್ವಶನ್ ಮಾರ್ಕ್ ಮಲ್ಪೋಡು ಏನ ಅಂದ್ ಒಂದೇ ಪ್ರಾಬ್ಲಮ್ ನಮನಕ್ ಜನಕಲ್ನ. ಇನ್ನೊಂದು ಮೊಬೈಲ್ ಬೈದ್ರೆ ನಮ್ಮ ಏನೆಲ್ಲ ಪಾಡ್ನು ಏನೆಲ್ಲ ಮಲ್ಪುನ್ ಬೊಕ್ಕ ಐತ ಲಾಸ್ಟ್ ಪರಿಣಾಮ ಏನಾಪುಣು ಗೊತ್ತುಜ್ಜಿ. ಅಂಚಾದಿಪ್ಪನಾಗ ನಿಕಲ್ಲ ಮಾತೆರ್ಲ ವಿನಂತಿ ಮಲ್ತೊಂದುಲ್ಲ ಏನು ಈ ಕೆಲಸಗೂ ನಮನ ಹೋರಾಟಕ್ಕೂ ಮಾತೆರ್ಲ ಕೈ ಜೋಡಿಸಾದ ಒಂದು ಮುಕ್ತವಾದ ನಮನ ಮಾತ ಊರ್ದ ಅಭಿವೃದ್ಧಿಗಾತ್ರ ನನಾತ ಸಪೋರ್ಟ್ ಮಲ್ಪೊಡು ನಮ್ಮ ಸುನಿಲ್ ಕುಮಾರ್ ಬಂದ ಎನ್ನ ರಡ್ಡು ಪಾತ್ರ ಮುಗಿಪೆ. ಜೈ ಹಿಂದ್, ಜೈ ಶ್ರೀರಾಮ್.